ನಮಸ್ಕಾರ ರೀ ಎಲ್ಲರಿಗೂ, welcome back to my new vlog. ಎಲ್ಲರೂ ಹೆಂಗಿದ್ದೀರಿ? ಸೊ ಇವತ್ತಿನ ವ್ಲಾಗ್ ಬೆಳಗ್ಗೆ ಬೆಳಗ್ಗೆ ಶುರು ಮಾಡತ್ತೀನಿ, ಅದು ಪ್ಲಾಂಟ್ಸ್ ನೀರು ಹಾಕೋತ. ಸೊ ಇದು ನಮ್ಮ ಮನೆ ಹೊರಗಿನ ಸೈಡ್ಕ ಇದೆಲ್ಲ ಹಚ್ಚೇವಿ ಪ್ಲಾಂಟ್ಸ್, ಫ್ಲವರ್ ಪ್ಲಾಂಟ್ಸ್ ಆಗಿರ್ಬೋದು ಅಥವಾ ವೆಜಿಟೇಬಲ್ನು ಸ್ವಲ್ಪ ಸ್ವಲ್ಪ ಅಲ್ಲಿ ಹಚ್ಚೇವಿ. ಸೊ ಬರೀ ಇವತ್ತಿನ ವ್ಲಾಗಲ್ಲಿ ಸ್ವಲ್ಪ ಸ್ಪೆಷಲ್ ಐತಿ, ಏನೆಲ್ಲ ಆಗ್ತೈತಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಶುರು ಮಾಡೋಣ ಅಂತ. ಸೊ ಬೆಳಗ್ಗೆ ಬೆಳಗ್ಗೆ ಇಲ್ಲಿ ನಾನು ರೀಟಾ ನೆನೆಯಕ್ ಹಾಕಿದ್ನಿ ರಾತ್ರಿನ. ಸೊ ರಾತ್ರಿ ನೆನಾಕ್ ಹಾಕಿದ್ರೆ ಈ ಟೈಪ್ ಚಂದಂಗಿ ನೆನಗ್ತಾವು. ನಾನೊಂದು ನ್ಯಾಚುರಲ್ ಶಾಂಪೂ ರೆಮಿಡಿ ನಿಮ್ ಜೊತೆ ಶೇರ್ ಮಾಡತ್ತೀನಿ. ಸೊ ನ್ಯಾಚುರಲ್ ಶಾಂಪೂ ಯಾವ ರೀತಿ ಮಾಡ್ಕೋಬೇಕಂತ ಹೇಳಿ ನಿಮ್ ಜೊತೆ ಶೇರ್ ಮಾಡತ್ತೀನಿ. ಖಂಡಿತ ನಿಮ್ಗೆ ಏನಾರ ಬಿಳಿ ಕೂದಲು ಸಮಸ್ಯೆ ಇರ್ಬೋದು, ವಯಸ್ಸಿಗಿಂತ ಮೊದ್ಲ ಅಂದ್ರ ಇನ್ನ ವಯಸ್ಸು ಕಡಿಮೆ ಅದ ಬಟ್ ಬಿಳಿ ಕೂದಲು ಶುರು ಆಗ್ಯಾವು, ಹೇರ್ ಫಾಲ್ ಆಗತ್ತಾವ, ಬಹಳಷ್ಟು ಡ್ಯಾಂಡ್ರಫ್ ಆಗೈತಿ ಅಂಡ್ ನಿಮ್ದು ಕೂದಲು ಉದ್ದು ಬರ್ಬೇಕಂದ್ರೆ ಈ ಒಂದು ಶಾಂಪೂನ, ನ್ಯಾಚುರಲ್ ಶಾಂಪೂನ ಖಂಡಿತ ಟ್ರೈ ಮಾಡ್ರಿ. ಸಿಂಪ್ಲಿ ನೋಡ್ರಿ, ರಾತ್ರಿ ನೀರಾಗ ನೆನ್ಯಾಕ ಹಾಕ್ಬೇಕು ರೀಟಾ ಅಂಡ್ ಬೆಳಗ್ಗೆ ಎದ್ದ ತಕ್ಷಣ ಅದನ್ನ ಸ್ಮ್ಯಾಶ್ ಮಾಡ್ಕೊಂಡ ಅದ್ರೊಳಗಿಂದ ಈ ತರ ಬೀಜ ಎಲ್ಲ ರಿಮೂವ್ ಮಾಡ್ಕೋಬೇಕು. ಅಂಡ್ ಇದನ್ನ ಇನ್ನೊಂದ್ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊರಿ, ಆ ಸೊಟ್ಟಿ ಒಳಗಿಂದ ಎಲ್ಲ ನ್ಯಾಚುರಲ್ ಶಾಂಪೂನ ಎಕ್ಸ್ಟ್ರಾಕ್ಟ್ ಮಾಡ್ಕೋಬೇಕು. ಸೊ ಮಾರ್ಕೆಟಲ್ಲಿ ತರುವಂತ ಕೆಮಿಕಲ್ ಶಾಂಪೂ ತರಾನ ಫಾರ್ಮ್ ಬರ್ತೈತಿ ಅಂಡ್ ಎಷ್ಟು ಕ್ಲೀನ್ ಆಗ್ತೈತಿಲ್ಲ ನಿಮ್ಮ ಸ್ಕ್ಯಾಲ್ಪ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿದ್ರೆ ಖಂಡಿತ ನೀವು ಇದೇ ಶಾಂಪೂನ ರೆಗ್ಯುಲರ್ ಆಗಿ ಯೂಸ್ ಮಾಡ್ತೀರಿ. ಅಂಡ್ ಇದಕ್ಕೆ ಬಹಳಷ್ಟು ದುಡ್ಡು ಕೂಡ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಸೊ ಇಷ್ಟು ದುಡ್ಡು ನಾನು ಕೇವಲ 10 ರೂಪಾಯಿ ಒಳಗೆ ನೋಡ್ರಿ ಇಷ್ಟು ಶಾಂಪೂ ರೆಡಿ ಮಾಡೀನಿ. ಸೊ ಈ ಥರ ಸ್ಮ್ಯಾಶ್ ಮಾಡ್ಕೊಂಡು ಏನು ಮಾಡ್ಬೇಕಂದ್ರೆ ಆ ನೀರೆಲ್ಲ ಫಿಲ್ಟರ್ ಮಾಡ್ಕೋಬೇಕು. ಫಿಲ್ಟರ್ ಮಾಡಿದ್ಮೇಲೆ ನಮ್ದು 100% ನ್ಯಾಚುರಲ್ ರೀಟಾ ಶಾಂಪೂ ರೆಡಿ ಆಗ್ತೈತಿ. ಸೊ ಎಷ್ಟು ಫಾರ್ಮ್ ಬರ್ತೈತಿಲ್ಲ, ನೀವು ಇದನ್ನ ಹಾಕೊಂಡ ತಲೆ ಮೇಲೆ ಸ್ನಾನ ಮಾಡಿ ನೋಡ್ರಿ, ನೀವ ನಮ್ಮಂಗೆಲ್ಲ ಕೆಮಿಕಲ್ ಶಾಂಪೂ ಥರನ ಫಾರ್ಮ್ ಬಂದ ನಮ್ಮ ಸ್ಕ್ಯಾಲ್ಪ್ ಎಲ್ಲ ಕ್ಲೀನ್ ಆಗ್ತೈತಿ. ಆ್ಯಂಡ್ ಡ್ಯಾಂಡ್ರಫ್ ಪ್ರಾಬ್ಲಮ್ಮ, ಕೂದಲು ಉದುರು ಪ್ರಾಬ್ಲಮ್ನು ಕಡಿಮೆ ಆಗ್ತೈತಿ. ಸೊ ಇದು ಶಾಂಪೂ ಅಷ್ಟೇ ಅಲ್ಲ, ಇದನ್ನ ನೀವು ಕ್ಲೀನ್ ಮಾಡಕ್ಕೂ ಕೂಡ ಈ ತರ ಸ್ಪ್ರೇ ಬಾಟಲ್ ಒಳಗೆ ಹಾಕಿ ಯೂಸ್ ಮಾಡ್ಕೋಬಹುದು. ಸೊ ಮೊದ್ಲೆಲ್ಲ ಮಮ್ಮಿಗಳು ಮನ್ಯಾಗ ಇದು ಗಿಡ ಇತ್ತತ್ತ, ಅವ್ರು ಹೊಲ್ದಾಗಿದ್ರು. ಸೊ ಅವರು ಇದನ್ನ ಕ್ಲೀನ್ ಮಾಡಕಂದ್ರ ಬಟ್ಟೆ ಒಗ್ಯಾಕ ಅಥವಾ ಅವ್ರ ಸ್ಕ್ಯಾಲ್ಪ್ ಅಂದ್ರ ತಲ್ಯಾಗು ಶಾಂಪೂ ತರ ಯೂಸ್ ಮಾಡ್ತಿದ್ರು, ಬಟ್ಟೆ ಒಗ್ಯಾಕು, ಪಾತ್ರೆ ತೊಳ್ಯಾಕು ಎಲ್ಲದಕ್ಕೂ ಇದನ್ನ ನ್ಯಾಚುರಲ್ ಶಾಂಪೂನ ಯೂಸ್ ಮಾಡ್ತಿದ್ರು. ರೀಟಾ ಗಿಡ ಇತ್ತಂತ. ಸೊ ಜ್ಯೂಸ್ ಎಲ್ಲ ಎಕ್ಸ್ಟ್ರಾಕ್ಟ್ ಮಾಡಿದ್ಮೇಲೆ ನೋಡ್ರಿ, ಇದ್ರ ಸಿಪ್ಪೆನ ನೀವು ಪಾತ್ರೆ ತೊಳಕ್ ಯೂಸ್ ಮಾಡ್ಕೋಬಹುದು, ಬಟ್ಟೆ ಒಗ್ಯಾಕ ಯೂಸ್ ಮಾಡ್ಕೋಬಹುದು. ಆ್ಯಂಡ್ ಇದ್ರದ ಸ್ಪ್ರೇ ನೀರು ಕೂಡ ನೀವು ಫ್ರೀಜು ಅಥವಾ ಗ್ಯಾಸ್ ಸ್ಟೋವ್ ಎಲ್ಲ ಕ್ಲೀನ್ ಮಾಡಕ ಯೂಸ್ ಮಾಡ್ಕೋಬಹುದು. ಅದ್ರ ಸಿಪ್ಪೆ ಕೂಡ ವೇಸ್ಟ್ ಆಗಂಗಿಲ್ಲ, ಎಷ್ಟು ದುಡ್ಡು ಉಳಿತಾವ. ಆ್ಯಂಡ್ 100% ನ್ಯಾಚುರಲ್ ಶಾಂಪೂನ ನಾವು ಯೂಸ್ ಮಾಡ್ಕೋಬಹುದು. ಕೇವಲ 10 ರೂಪಾಯಿ ಒಳಗ ಇಷ್ಟೊಂದು ಶಾಂಪೂ ಮಾಡ್ಕೊಂಡ ಕೂದ್ಲು ಉದ್ರೋದು, ಬಿಳಿ ಕೂದ್ಲು ಅಥವಾ ಡ್ಯಾಂಡ್ರಫ್ ಅಂತ ಸಮಸ್ಯೆ ನಾವು ಕಡಿಮೆ ಮಾಡ್ಕೋಬಹುದು. ಖಂಡಿತ ಎಲ್ಲರೂ ಟ್ರೈ ಮಾಡ್ರಿ ಅಂಡ್ ಹೆಂಗಿತ್ತು ಅಂತ ಕಾಮೆಂಟ್ ಮಾಡ್ರಿ. ಅಂಡ್ ಈ ಶಾಂಪೂನ ನಾವು ಒಂದ್ ತಿಂಗಳು ಫ್ರಿಜ್ ಒಳಗೆ ಇಟ್ಕೊಂಡ ಸ್ಟೋರ್ ಮಾಡಿ ಯೂಸ್ ಮಾಡ್ಕೋಬಹುದು, ಏನು ಹಾಳಾಗಂಗಿಲ್ಲ. ಕೇವಲ 10 ರೂಪಾಯಿ ಒಳಗ ನಾವು ಒಂದ್ ತಿಂಗಳು ಈ ಶಾಂಪೂನ ಯೂಸ್ ಮಾಡ್ಕೊಂಡು ನ್ಯಾಚುರಲ್ ಒಂದು ಒಳ್ಳೆ ಹೇರ್ಸ್ನ ಪಡ್ಕೋಬಹುದು.
ಸೊ ನಾನೀಗ ಸನ್ಸ್ಕ್ರೀನ್ ಹಚ್ಕೋತೀನಿ. ಇದು sunscreen UV dew silicone sunscreen gel ಅಂತೈತಿ. ಭಾಳ ಅಂದ್ರೆ ಭಾಳ ಚಲೋ ಐತಿ. ಆ್ಯಂಡ್ ಇದನ್ನು ಆಲ್ ಸ್ಕಿನ್ ಟೈಪ್ ಅವ್ರು ಯೂಸ್ ಮಾಡ್ಬೋದು, ಪ್ರೆಗ್ನೆನ್ಸಿ ಒಳಗೂ ಯೂಸ್ ಮಾಡ್ಬೋದು, ಏನು ಸೈಡ್ ಎಫೆಕ್ಟ್ಸ್ ಇರಂಗಿಲ್ಲ. ಆ್ಯಂಡ್ ಒಂಥರ ಮ್ಯಾಟ್ ಫಿನಿಶ್ ಇರ್ತೈತಿ, ಆಯ್ಲಿ ಆಯ್ಲಿ ಬರಂಗಿಲ್ಲ, ಗ್ರೀಸಿ ಅನ್ಸಂಗಿಲ್ಲ. ಹಂಗೆ ವಾಟರ್ ರೆಸಿಸ್ಟೆಂಟ್ ಇರೋದ್ರಿಂದ ಅಂದ್ರೆ ಮಳೆಯಾಗೆಲ್ಲ ಹೋದ್ರೂ ಇದು ಸನ್ಸ್ಕ್ರೀನ್ ನೀರಾಗೆಲ್ಲ ಹೋದ್ರೂ ಹೋಗಂಗಿಲ್ಲ. ಆ್ಯಂಡ್ ಭಾಳ ಅಂದ್ರೆ ಭಾಳ ಚಲೋ ಐತಿ ಇದು ಕಂಪ್ನಿ. ನಾವು ಭಾಳ ದಿನದಿಂದ ಇದನ್ನು ಯೂಸ್ ಮಾಡ್ತೀನಿ, ಇನ್ನೊಂದು ಎರಡು ಅದಾವೆ ಅದನ್ನು ಯೂಸ್ ಮಾಡ್ತೀನಿ. ಸೊ ಈಗ ಸ್ನಾನ ಎಲ್ಲ ಮುಗಿಸಿ ನಂದು ಸ್ಕಿನ್ ಕೇರ್ ರುಟೀನ್ ಮಾಡ್ಕೋಕತ್ತಿದ್ನಿ, ಸನ್ಸ್ಕ್ರೀನ್ ಹಚ್ಕೋಕತ್ತಿದ್ನಿ. ಸೊ ನಿಮ್ಮ ಜೊತೆನೂ ಈ ಸನ್ಸ್ಕ್ರೀನ್ ಶೇರ್ ಮಾಡ್ಬೇಕಂತ ಅನಿಸ್ತು, ಹಿಂಗಾಗಿ ಮಾಡತ್ತೀನಿ. ಆ್ಯಂಡ್ ಈ ಸನ್ಸ್ಕ್ರೀನ್ ಏನಂದ್ರೆ ಹಚ್ಕೊಂಡ್ಮೇಲೆ ಒಂಥರ ಫೇರ್ನೆಸ್ ಬರ್ತೈತಿ ಮುಖದಾಗ. ನೀವೇನರ ಕ್ರೀಮ್ ಹಚ್ಕೋಕತ್ತಿದ್ರೆ ಪ್ಲೀಸ್ ಅದನ್ನು ಸ್ಟಾಪ್ ಮಾಡಿರಿ, because sunscreen ಭಾಳ ಭಾಳ ಇಂಪಾರ್ಟೆಂಟ್. ಸನ್ಸ್ಕ್ರೀನ್ ದಿನನಿತ್ಯ ಯೂಸ್ ಮಾಡಿರಿ, ನಿಮ್ಮ ಮುಖ ಸೇಫ್ ಇರ್ತೈತಿ. ಪಿಗ್ಮೆಂಟೇಷನ್ ಅಂದ್ರೆ ಬಂಗು, ಕಪ್ಪು ಕಲೆ ಹಿಂಗೇನು ಸನ್ ಟ್ಯಾನ್ ಅಂತ ಪ್ರಾಬ್ಲಮ್ ಬರಂಗಿಲ್ಲ. ಆ್ಯಂಡ್ ಮೇನ್ ಅಂದ್ರೆ ಇದನ್ನು ಎಲ್ಲ ಏಜ್ದವ್ರು ಯೂಸ್ ಮಾಡ್ಬೋದು, ಚಿಕ್ಕ ಮಕ್ಳಿಗೆ ಬಿಟ್ಟು ಎಲ್ಲ ಏಜ್ದವ್ರು ಯೂಸ್ ಮಾಡಿ ಒಂದು ಸೇಫ್ ಸ್ಕಿನ್ನ ಪಡ್ಕೋಬೋದು.
ಸ್ನಾನ ಎಲ್ಲ ಮಾಡಿ ಬಂದೇನಿ, ಆಗಲೇ ಹೇಳ್ದಂಗ ಸನ್ಸ್ಕ್ರೀನ್ ಹಚ್ಕೊಂಡೇನಿ. ಆ್ಯಂಡ್ ಈಗ ಕೂದಲು ಒಣಸ್ಕೋತೇನಿ. ನಿಮ್ಗೆ ನಾನು ಅದ ರೇಟಾ ಶಾಂಪೂ ಯೂಸ್ ಮಾಡ್ಕೊಂಡು ಹೇರ್ ವಾಶ್ ಮಾಡ್ಕೊಂಡೇನಿ. ಎಷ್ಟು ಫಾರ್ಮ್ ಬರ್ತಿತ್ತಲ್ಲ, ನೀವು ಖಂಡಿತ ಒಂದ್ಸಲ ಟ್ರೈ ಮಾಡ್ರಿ. ನ್ಯಾಚುರಲ್ ಯೂಸ್ ಮಾಡ್ರಿ, ಆದಷ್ಟು ಕೆಮಿಕಲ್ನ ಅವಾಯ್ಡ್ ಮಾಡ್ರಿ. ಭಾಳಷ್ಟು ಹೇರ್ ಪ್ರಾಬ್ಲಮ್ನ ಅದು ಕಡಿಮೆ ಮಾಡಕ್ಕೆ ಹೆಲ್ಪ್ ಆಗ್ತೈತಿ. ಸೊ ಎಷ್ಟು ಫಾರ್ಮ್ ಬರ್ತೈತಿಲ್ಲ, ಸೇಮ್ ನೀವು ಕೆಮಿಕಲ್ ಶಾಂಪೂ ಹಾಕೊಂಡ ಯಾವ ರೀತಿ ಸಿಲ್ಕಿ ಹೇರ್ಸ್ನ ಪಡ್ಕೋತಿರಲ್ಲ, ಪೂರ್ತಿ ಎಲ್ಲ ಆಯಿಲ್ ಹೆಂಗೆ ರಿಮೂವ್ ಮಾಡ್ತೈತಲ್ಲ ಕೆಮಿಕಲ್ ಶಾಂಪೂ, ಇದು ಕೂಡ ಅಷ್ಟ ಆಯಿಲ್ ಎಲ್ಲ ರಿಮೂವ್ ಮಾಡಿ ಒಂದು ಸಿಲ್ಕಿ ಹೇರ್ಸ್ನ ಕೊಡಾಕ ಹೆಲ್ಪ್ ಆಗ್ತೈತಿ. ಸೊ ಸ್ನಾನ ಎಲ್ಲ ಮುಗಿಸಿ ನಾನು ದೇವ್ರ ಮುಂದೆ ಈಗ ಕಾಲು ಬೀಳಾತೇನಿ. ಮಮ್ಮಿ ಆಲ್ರೆಡಿ ದೇವ್ರ ಪೂಜೆ ಮಾಡಿದ್ರು. ಸೊ ಇದು ನನ್ನ ಡೈಲಿ ರುಟೀನ್ ಒಳಗೆ ಬರ್ತೈತಿ. ಫಸ್ಟ್ ಆಫ್ ಆಲ್ ನಾನು ಸ್ನಾನ ಮಾಡಿದ್ಮೇಲೆ ಈ ಥರ ದೇವ್ರ ಮುಂದೆ ಬಂದು ಕೂತ ಸ್ವಲ್ಪ ಧ್ಯಾನ ಮಾಡಿ ಕಾಲು ಬಿದ್ದು ಇಬತ್ತೆಲ್ಲ ಹಚ್ಕೊಂಡು ಹೆಂಗೆ ಕಾಲು ಬೀಳ್ತೈತಿ. ಸೊ ನಮ್ಮ ಚೆರಿಂದ ಹಗೀಸ್ ಡೇ ಕಂಪ್ಲೀಟ್ ಆಗೈತಿ. 2 ದಿನ ಸ್ನಾನ ಮಾಡಿಸಿ, ಬಟ್ ಮುಖ ಮತ್ತೆ ಹೆಂಗೆ ಮಾಡ್ಕೊಂಡೈತಿ, ಫುಲ್ ಎಲ್ಲ ಗಲೀಜ್ ಗಲೀಜ್. ಶೋನಿ ಬಾ ಈ ಕಡೆ ಬಾ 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 ಬಾ, ಇಲ್ಲಿ ಮ್ಯಾಲೆ ನೋಡು. ಬೇಕು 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 ಅನ್ನ ಅಷ್ಟ ನೋಡೋದು. ಶೋನಿ ಬೇಕು.
ಸೊ ಈಗ ಸ್ನಾನ ಎಲ್ಲ ಮುಗಿಸ್ಕೊಂಡ ದೇವರಿಗೆ ಕಾಲು ಬಿದ್ದು ನಾವು ರೆಡಿ ಆಗ್ಯವು. ರೆಡಿ ಅಂದ್ರೆ ಸನ್ಸ್ಕ್ರೀನ್ ಅಷ್ಟ ಹಚ್ಕೊಂಡೇನಿ ಆಗಲೇ ಹೇಳ್ದಂಗೆ. ಸೊ ಇವತ್ತಿನ ವ್ಲಾಗ್ ಶುರು ಮಾಡೋಣ ಅಂತ ಬರೀ ಬರೀ ಅದ ಹೇಳೋದು ಬೇಡ. ಈಗ ಮಮ್ಮಿ ದೇವರ ಪೂಜೆ ಎಲ್ಲ ಮಾಡಿದರು. ಆ್ಯಂಡ್ ಇವತ್ತು ವಟ ಸಾವಿತ್ರಿ ಪೂಜೆ ಇರ್ತೈತಿ. ಸೊ ನಾ ಮಮ್ಮಿ ರೆಡಿಯಾಗಿ ಈಗ ದೇವ್ರಿಗೆ ಹೋಗೋರ್ದೇವು. Because ಆ ಗಿಡ ಆ ದೇವ್ರ ಗುಡಿಯಾಗಿರ್ತೈತಿ, ಅಲ್ಲಿ ಎಲ್ಲರೂ ಪೂಜೆ ಮಾಡಕ್ಕೆ ಬರ್ತಾರೆ. ಸೊ ಅದು ಹೆಂಗೆಲ್ಲ ಪೂಜೆ ಮಾಡ್ತೀವಿ, ನಮ್ಮ ಕಡೆ ಹೆಂಗಿರ್ತೈತಿ ವಟ ಸಾವಿತ್ರಿ ಪೂಜೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನು ಸಬ್ಸ್ಕ್ರೈಬ್ ಮಾಡೋದು ನೀವು ನೋಡಕತ್ತಿದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಕಾಮೆಂಟ್ ಮಾಡಿರಿ ಎಲ್ಲಿಂದ ನೋಡತ್ತೀರಿ ಅಂತೇಳಿ, ಲೈಕ್ ಕೂಡ ಮಾಡಿರಿ ನನ್ನ ವ್ಲಾಗ್ ಇಷ್ಟ ಆದ್ರೆ. ಸೊ ನೋಡ್ರಿ, ಈಗ ಮಾತಾಡ್ಕತನ ಉಸುಲು ಕಟ್ಟಾದವ್ರ ಗತ್ಲೆ ಹಾಕಿದ್ದು. Because ಸ್ನಾನ ಮುಗಿಸ್ಕೊಂಡು ಡೈಲಿ ಬಂದಮೇಲೆ ಇವಾಗ 8 ಮಂತ್ಸ್ ಪ್ರೆಗ್ನೆನ್ಸಿ ಸ್ಟಾರ್ಟ್ ಆಗಿತ್ತಲ್ಲ, ಹಿಂಗೆ ಪ್ರಾಬ್ಲಮ್ ಆಗ್ತಿರ್ತೈತಿ. ಆ್ಯಂಡ್ ಇಷ್ಟು ಹೊಟ್ಟೆ ಮುಂದೆ ಕಾಣತೈತಿ. ಸೊ ಈಗ ಪನ್ನು ಇವತ್ತು ಯೋಗ ಡೇ, ಅದಕ್ಕೆ ಜಲ್ದಿ ಹೋಗ್ಯಾಳ ಸ್ಕೂಲಿಗೆ. ಆಕಿನೇನು ವ್ಲಾಗ್ ಒಳಗೆ ಮುಂಜಾನೆಯಿಂದ ತೊಗೊಂಡ ಇಲ್ಲ, ಆಕಿನೂ ಇವತ್ತು ಜಲ್ದಿ ಬರೋಕಿದಾಳು. ಸೊ ಗುಡಿಗೆಲ್ಲ ರೆಡಿಯಾಗಿ ಹೋಗೋರ್ದೇವು. ಹೆಂಗೆ ಏನಾಗ್ತೈತಿ ಅಂತ ಇವತ್ತಿನ ವ್ಲಾಗಲ್ಲಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತ ಹೋಗ್ತೀನಿ. ನಿಮ್ಮ ಕಡೆ ಹೆಂಗೆ ಪೂಜೆ ಮಾಡ್ತೀರಿ ಅಂತ ನೀವು ಕಾಮೆಂಟ್ ಮಾಡಿ ಹೇಳ್ರಿ.
ಪೂಜಾ ಸಾಮಾನಲ್ಲಿ ಸಕ್ಕರೆ, ಅಕ್ಕಿ ಆ್ಯಂಡ್ ಇದು ನೆನ್ಗಡ್ಲಿ ಹಿಂಗೆ ಉಡಕ್ಕಿ ಪ್ಯಾಕೆಟ್ ಇರ್ತೈತಿ ಇದು. ಅಂದ್ರೆ ಇದು ಎಲ್ಲ ಅಲ್ಲಿ ದೇವ್ರಿಗೆ ಹಾಕೋದಿರ್ತೈತಿ ಆ ಗಿಡಕ್ಕೆ. ಈ ದಾರಾನು ಸುತ್ತೋದಲ್ಲಿ. ಆ್ಯಂಡ್ ಅಲ್ಲಿ 5 ಜನ ಹಾಕಾಕ ಈ ಟೈಪ್ ಅಕ್ಕಿ ತೊಗೊಂಡೇವಿ. ಹೂವು ಬಾಳೆಹಣ್ಣು ಅವ್ರಿಗೂ ಉಡಿಯ ತುಂಬಕ್ಕಂತೇಳಿ ತೊಗೊಂಡೀವಿ. ಸೊ ಇಷ್ಟು ಸಾಮಾನು ತೊಗೊಂಡೇವಿ ಈಗ. ಆಗಲೇ ಹೇಳ್ದಂಗೆ ನಿಮ್ಗೆ ನಾನಿಲ್ಲಿ ಎಲ್ಲ ದೇವ್ರ ಸಾಮಾನ ತೊಗೊಂಡೇನಿ. ಆ್ಯಂಡ್ ಉಡಕ್ಕಿ ನಾವು ಅಲ್ಲಿ ಹಾಕ್ತೀವಿ ಮುತ್ತೈದೆಯರಿಗೆ ಅಂತ 5 ಜನಕ್ಕೆ. ಸೊ ಅಲ್ಲೆಲ್ಲ ಹೆಂಗೆ ಮಾಡ್ತಾರಂತ ತೋರಿಸ್ತೀನಿ ಮುಂದೆ ಹೋಗಿ. ಈಗ ನಾನು ಏನು ಶಾಂಪು ಹಾಕೊಂಡ ನಿಮ್ಗೆ ಹೇರ್ಸ್ ತೋರ್ಸಾತೀನಿ. ರೀಟಾ ಶಾಂಪು ಏನು ತೋರಿಸ್ತೀನಿಲ್ಲ ಆಗಲೇ ಅದು. ಸೊ ಎಷ್ಟು ಚಂದ ಕ್ಲೀನ್ ಆಗೈತೆ ನೋಡ್ರಿ ನನ್ನ ಹೇರ್ಸ್ ಮತ್ತು ಸ್ಕ್ಯಾಲ್ಪ. ಇನ್ನು ಕೂದಲು ಹಸಿ ಇದಾವು, ಇನ್ನೂ ಒಣಗಿದ್ಮೇಲೆ ಭಾಳಷ್ಟು ಹಿಂಗೆ ಸಿಲ್ಕಿ ಆಗ್ತಾವು. ಹಸಿ ಇದಾವು, ಆದ್ರೂ ನಾನು ಹಂಗೆ ತೋರ್ಸಾತೀನಿ, ಸ್ವಲ್ಪ ಸ್ವಲ್ಪ ಒಣಗ್ಯಾವು. ಸೊ ಈ ಥರ ಪೂರ್ತಿ ಕ್ಲೀನ್ ಮಾಡಿ ನಮ್ಮ ಸ್ಕ್ಯಾಲ್ಪನ ಕ್ಲೀನ್ ಮಾಡೋಕೆ ಹೆಲ್ಪ್ ಆಗ್ತೈತಿ.
ಸೊ ಸಿಂಪಲ್ ಮೇಕಪ್ ಮಾಡ್ಕೊಂಡು ಸ್ವಲ್ಪ ಹೇರ್ ಸ್ಟೈಲ್ ಇವತ್ತು ಚೇಂಜ್ ಮಾಡೀನಿ. ಆ್ಯಂಡ್ ಇದು ನಾನು ಮೀಶೋ ಒಳಗಿಂದ ಮ್ಯಾಟರ್ನಿಟಿ ಕುರ್ತಾ ಏನು ತೊಗೊಂಡಿದ್ನ, ಸೊ ಅದನ್ನು ಹಾಕೊಂಡೇನಿ. ಇದು ಲೈಟ್ ಪಿಂಕ್ ಕಲರ್ ಐತಿ ಆ್ಯಂಡ್ ಫುಲ್ ಕುರ್ತಾ ಅನಾರ್ಕಲಿ ಐತಿ, ಸ್ವಲ್ಪ ಲಾಂಗ್ ಐತಿ, ಫುಲ್ ಸ್ಲೀವ್ಸ್ ಅದಾವ ಹಿಂಗೆ. ಸೊ ಈ ಟೈಪ್ ರೆಡಿ ಆಗೇನಿ ಸಿಂಪಲ್ ಮೇಕಪ್ ಮಾಡ್ಕೊಂಡು. ಮಮ್ಮಿ ಇನ್ನ ರೆಡಿ ಆಗತ್ತಾರು. ಮಮ್ಮಿ ರೆಡಿ ಆದ್ಮೇಲೆ ಅವ್ರು ಹೆಂಗೆ ರೆಡಿ ಆಗ್ಯಾರ ಅಂತ ತೋರಿಸ್ತೀನಿ. ಸೊ ಇನ್ನೇನ ಇಬ್ಬರು ಜನ ರೆಡಿಯಾಗಿ ದೇವ್ರಿಗೆ ಹೋಗಬೇಕು.
ಇಲ್ಲಿ ಮಮ್ಮಿ ಹಿಂಗ್ ಸೀರೆ ಉಟ್ಕೊಂಡ ಮಸ್ತ್ ಪೈಕಿ ರೆಡಿ ಆಗಿದಾರು.
ಬಿಡೋ, ಏನ್ ತಗೋತೀನಿ ಸಾಕು.
ಅಂಡ್ ನಾವು ಹೊಂಟಿದೇವೆ ಈಗ.
ಬರ್ರಿ. ಸರಿ ನಾಚಿ.
ಚೆರಿನ ಅಜ್ಜಿ ಕಡೆ ಮನ್ಯಾಗ ಬಿಡೋದೈತಿ.
ಈಕೆ ಫೋಟೋ ಬೇರೆ ಇಟ್ಟಿದಾಳ ಹೊಯ್ತೆ ಪಟ್ಟದ ಪೂಜೆ ಮಾಡಿ ಹೋಗಿದ ನಮ್ಮ ರೂಪಾಬಾಯಿ. ಹೊಯ್ತೆ ಪಟ್ಟದ ಇಟ್ಟದಾಳ, ಪೂಜೆ ಮಾಡಿ ಹೋಗಿದಂತ ಅವ್ರು.
ಆಲ್ಮೋಸ್ಟ್ ನಾವು ಗುಡಿಗೆ ರೀಚ್ ಆಗೇವಿ. ಆ್ಯಂಡ್ ಇಲ್ಲಿ ಏನು ನೋಡತ್ತೀರಿ ನೋಡ್ರಿ, ಎಷ್ಟು ಕೊನೆ ಉಡಿ ತುಂಬ್ಯಾರು. ಸೊ ಇಲ್ಲಿ ಬಹಳಷ್ಟು ಜನ ಬರ್ತಾರು. ಹಿಂಗಾಗಿ ಮೊದ್ಲು ಏನು ಮಾಡ್ತಾರಂದ್ರೆ ಉಡಿ ತುಂಬಿ ಇಲ್ಲಿ ಗಿಡಕ್ಕೆಲ್ಲ ಪೂಜೆ ಮಾಡಿ ಆಮೇಲೆ ದಾರ ಸುತ್ತಾಕ ಸ್ಟಾರ್ಟ್ ಮಾಡ್ತಾರು. ಈ ಟೈಪ್ ನಮ್ಮ ಕಡೆ ಪೂಜೆ ಮಾಡ್ತಾರು ವಟ ಸಾವಿತ್ರಿ ಪೂಜೆ. ಸೊ ಈ ಟೈಪ್ ಗಿಡಕ್ಕೆ ಪೂಜೆ ಮಾಡಿ ದಾರ ಸುತ್ತಿ ಬಳಿ ಎಲ್ಲ ಹಾಕಿ ಇದು ಮುತ್ತೈದೆಯರು ಇವತ್ತ ಹಬ್ಬ ಆಚರಣೆ ಮಾಡ್ತಾರು. ಸೊ ನಾನು ಇವತ್ತು ವ್ರತಾನೂ ಮಾಡಿಲ್ಲ ಆ್ಯಂಡ್ ಪೂಜೆನೂ ಮಾಡಿಲ್ಲ, because pregnant ಇದ್ದಾಗ ಮಾಡೋದಿರಲ್ಲ ಅಂತ ಹಿಂಗಾಗಿ ನಾನು ಮಾಡಿಲ್ಲ.
ಸೊ ಮಮ್ಮಿ ಪೂಜೆ ಎಲ್ಲ ಮುಗಿಸಿ ಇಲ್ಲಿ ದಾರ ಸುತ್ತಾಕ ಸ್ಟಾರ್ಟ್ ಮಾಡ್ಯಾರು. ದಾರ ಮತ್ತು ಅಲ್ಲಿ ಬಳಿ ಕಟ್ಟಿ ಆಮೇಲೆ ದಾರ ಸುತ್ತೋದಿರ್ತೈತಿ. ಸೊ ಮಿನಿಮಮ್ ಇಲ್ಲಿ ಭಾಳಷ್ಟು ಜನ ಇಲ್ಲೇ ಬರ್ತಾರು ಪೂಜೆ ಮಾಡಕ್ ನಮ್ಮ ಊರಾಗ, because ಇದು ಗುಡ್ಯಾಗ ಐತಿ ಗಿಡ ಆ್ಯಂಡ್ ಮೊದ್ಲಿಂದನೂ ಇಲ್ಲೇ ಬರ್ತಾರು. ನಾವಂತೂ ಇಲ್ಲೇ ಹೋಗ್ತೀವಿ. ನೀವು ನೋಡ್ಕೋಬಹುದು ಎಷ್ಟೊಂದು ಜನ ಬಂದಾರಂತ. ಭಾಳಷ್ಟು ಜನ ಬರ್ತಾರ. ಹಿಂಗ ಮೊದ್ಲ ಪೂಜೆ ಮಾಡಿ ದಾರ ಸುತ್ತಿ ಇದೆಲ್ಲ ಮಾಡಿ ಮುಗಿಸಿ ಆಮೇಲೆ ಈ ಸೈಡ್ ನೋಡ್ರಿ, 5 ಜನಕ್ಕ ಮುತ್ತೈದೆಯರಿಗೂ ಪೂಜೆ ಮಾಡತ್ತಾರ. ನೀವು ನೋಡ್ಕೋಬಹುದು, ಆ ಕಡೆ ಈ ಕಡೆ ಎಲ್ಲಾ ಕಡೆ ಫುಲ್ ರಶ್ ಆಗೈತಿ. ಸೊ ಹಿಂಗ ಪೂಜೆ ಎಲ್ಲ ಮಾಡಿ ಮುತ್ತೈದೆಯರಿಗೆ ಬಾಳೆಹಣ್ಣ, ನೆನ್ಗಡ್ಲಿ, ಏಲಿ, ಉಡಕ್ಕಿ ಎಲ್ಲ ಹಾಕಿ ಅವ್ರಿಗೆ ಒಂದ್ 5 ಮಂದಿಗೆ ನಾವ್ ಏನೇನೆಲ್ಲ ತಂದಿರ್ತೇವಲ್ಲ ಅದನ್ನೆಲ್ಲ ಉಡಕ್ಕಿ ಹಾಕ್ತೇವು. ಈ ಟೈಪ್ ಇಲ್ಲಿ ನಮ್ಮ ಅಕ್ಕಗಳು ಹಾಕತ್ತಾರು. ಇವ್ರು ರೆಡ್ ಸಾಡಿ ಏನ್ ಉಟ್ಕೊಂಡಾರಲ್ಲ ಇವ್ರು ನಮ್ಮ ಅಕ್ಕ ಅಂದ್ರ ನೆಗೇನಿ. ಸೊ ಅವ್ರ ಅತ್ತೆ ಅಂಡ್ ನಮ್ಮ ಅತ್ತೆ ನೆಗೇಂದೇರ. ಸೊ ಅವರು ಎಲ್ಲ ಕೂತಿದ್ರು. ಮೊದ್ಲ ಮಮ್ಮಿ ಉಡಕ್ಕಿ ಹಾಕೋಕತ್ತಿದ್ರು, ಬೇರೆದವ್ರು ಕುಂಡಂದಿದ್ರು. ಹಿಂಗಾಗಿ ಮಮ್ಮಿಂದಾಗನ ನಾವು ಎಲ್ಲರಿಗೂ ಉಡಕ್ಕಿ ತುಂಬೋರಿದ್ದು. ಸೊ ಈ ಟೈಪ್ ಒಂದ್ ಹಬ್ಬ ಆಚರಣೆ ಮಾಡ್ತಾರು. ವಟ ಸಾವಿತ್ರಿ ಪೂಜಾ, ಗಂಡನ ಸಂಬಂಧ ಉಪವಾಸ ಮಾಡೋದು ಅಂಡ್ ಅವ್ರ ಆಯುಷ್ಯ ಹೆಚ್ಚಾಗ್ಲಿ ಅಂತ ಬೇಡ್ಕೊಳ್ಳೋದು. ಹಂಗ ಏನಂದ್ರ ಏಳೇಳು ಜನ್ಮಕ್ಕೂ ಇವ್ರ ಗಂಡ ಸಿಗ್ಲಿ ಅಂತ ಬೇಡ್ಕೋತಾರು. ಸೊ ಈ ಟೈಪ್ ಮುತ್ತೈದೆಯರು ಬಹಳಷ್ಟು ಚಂದ ಹಸಿರು ಸೀರೆ, ಹೂವ, ಅರಿಶಿನ, ಕುಂಕುಮ ಎಲ್ಲ ಹಚ್ಕೊಂಡ ರೆಡಿಯಾಗಿ ಬಂದಿರ್ತಾರು. ಇಲ್ಲಿ ಬಹಳಷ್ಟು ಜನ ಎಷ್ಟ್ ಚಂದ್ ಚಂದ್ ರೆಡಿಯಾಗಿ ಬಂದಾರ ನೋಡ್ರಿ. ಬಟ್ ನಾನ್ ಈ ವರ್ಷ pregnant, ಅದಕ್ಕ ನಾನು ಡ್ರೆಸ್ ಹಾಕೊಂಡ್ ಬಂದೇನು, ಸಾಡಿ ಎಲ್ಲ ಏನೂ ಉಟ್ಕೊಂಡಿಲ್ಲ. Because ನಂಗೆ ಇದ ಆಗ್ವಲ್ತು ಅಂಡ್ ಸಾಡಿ ಉಟ್ಕೊಂಡ್ ಹೆಂಗ್ ನಡೀಲಿ ಅಂಡ್ ಅದೆಲ್ಲ ಆಗಂಗಿಲ್ಲ ಸೂಟ್ ಅಂತ ಹೇಳಿ ನಾನು ಈ ವರ್ಷ ಏನೂ ಮಾಡಿಲ್ಲ. ಅಂಡ್ pregnant ಇದ್ದಾಗ ಇದ್ ವ್ರತಾನು ಮಾಡಬಾರ್ದು ಅಂತೇಳಿ ಸೊ ನಾನೇನೂ ಮಾಡಿಲ್ಲ. ಸಿಂಪ್ಲಿ ಕಾಲ್ ಬಿದ್ದು ಬಾಜುಕಾದ್ನಿ. ಅದಾದ್ಮೇಲೆ ನಾವು ಇಲ್ಲಿ ಎಲ್ಲರಿಗೂ ಉಡಿ ತುಂಬ್ದು 5 ಜನಕ್ಕ. ಸೊ ಈ ಟೈಪ್ ನಮ್ಮ ಊರಾಗಂತೂ ಹಬ್ಬ ಆಚರಣೆ ಮಾಡ್ತೀವಿ. ಸೊ ನಿಮ್ ಕಡೆ ಹೆಂಗಿರ್ತೈತಿ ಅಂತೇಳಿ ಕಮೆಂಟ್ ಮಾಡ್ರಿ. ಸೊ ಇವರೆಲ್ಲ ಏನ್ ನೋಡತ್ತಿರಲ್ಲ ಹಿಂದ, ನಮ್ಮ ಗಲ್ಯಾನವ್ರ, because ಎಲ್ಲರೂ ಕೂಡಿ ಹೋಗಿದ್ದು ಅಂಡ್ photoshoot ನಡೆದೈತಿ ಇಲ್ಲಿ. ಸ್ವಲ್ಪ ಎಲ್ಲಾರ್ದು ಫೋಟೋ ತೆಗಿ ಅನ್ನಕತ್ತಿದ್ರು ಮಮ್ಮಿ. ಹಾಗ ಸ್ವಲ್ಪ ಶೂಟ್ನು ಮಾಡೇನಿ, ಫೋಟೋಸ್ನು ತೆಗ್ದೇನಿ ಅಂಡ್ ಎಲ್ಲಾರ್ದು ಆಗನ ನನ್ನೂ ಕರ್ಕೊಂಡ ಅವ್ರ ಫೋಟೋ ತಕ್ಕೊಂಡ್ರು. ಈ ಗುಡಿ ಏನ್ ನೋಡತ್ತಿರಲ್ಲ, ಇದು ನಮ್ದ ಊರಾಗಿನ ಗಣಪತಿ ದೇವಸ್ಥಾನ. ಅಂಡ್ ಇದು ಅಲ್ಲೇ ಅದ್ರ ಹಿಂದೆ ಇನ್ನೊಂದು ಗುಡಿ ಐತಿ, ಇದು ಮಹಾದೇವನ ದೇವಸ್ಥಾನ. ಸೊ ಗುಡಿ ಒಳಗನ ಸ್ವಲ್ಪ ಗಾರ್ಡನ್ ಮಾಡ್ಯಾರು, ಅಲ್ಲೇ ಅದು ಗಿಡ ಐತಿ. ಅಲ್ಲೇ ಪೂಜೆ ಮಾಡಿ ಇಲ್ಲಿ ದೇವ್ರಿಗೆಲ್ಲ ಕಾಲ್ ಬಿದ್ದು ಹೋಗಾತೇವಿ ಈಗ. ಆಲ್ಮೋಸ್ಟ್ ಕಾಲೆಲ್ಲ ಬಿದ್ದು ನಾವು ನಿನ್ನೆ ಬಂದು, ಬಟ್ ನಿನ್ನೆ ಲಾಗ್ ಕಂಟಿನ್ಯೂ ಮಾಡ್ಲಿಲ್ಲ, ಇವತ್ತು ಮಾಡತ್ತೀನಿ. ಇವತ್ತು ಕಾರ ಹುಣ್ಣಿಮೆ. ಕಾರ ಹುಣ್ಣಿಮೆ ಸ್ಪೆಷಲ್ ನಾವ್ ಹಿಂಗ ಎತ್ತುಗಳು ಪೂಜೆ ಮಾಡ್ತೀವಿ. ಸ್ಪೆಷಲಿ utter Karnataka ದಾಗಂತೂ ಎಲ್ಲರೂ ನಾವ್ ಹಿಂಗ್ ಮಾಡೇ ಮಾಡ್ತೀವಿ. ನಿಮ್ ಕಡೆ ಕಾರುಣಿ ಹೆಂಗ್ ಮಾಡ್ತೀರಿ ಸೆಲೆಬ್ರೇಷನ್ ಅಂತ ಕಾಮೆಂಟ್ ಮಾಡ್ರಿ. ಆ ದಿನ ಲಾಸ್ಟ್ ಮಾವಿನ ಹಣ್ಣದ ಸೀಸನ್ ಇರ್ತೈತಿ, ಹಿಂಗಾಗಿ ಮತ್ತ ನಾವು ಶಿಕ್ರಾನಿ ಮಾಡೇವಿ, ಹೋಳ್ಗಿ ಮಾಡೇವಿ, ನೈವೇದ್ಯಗ ಚಪಾತಿ, ಜುಣಕ, ಕಟ್ಟಿನ ಸಾರು ಅಂಡ್ ಸಂಡ್ಗಿ. ಈ ಟೈಪ್ ಇವತ್ತ ಕಾರುಣಿ ಹಬ್ಬ ಸೆಲೆಬ್ರೇಷನ್ ಮಾಡಿ ಎಲ್ಲರೂ ಕೂಡಿ ಊಟ ಮಾಡಾಕತ್ತಿದ್ದು, ಹಬ್ಬದ ಊಟ. ಮಾತಾಡ್ಕೊಳ್ ನೋಡ್ಲ.
ಒಂದೊಂದೊಂದು ಬರ್ತಾವ ಎಕಡೆ ಬಕಡೆ ಒಳದ ಈಗ ಗುಳಿ ಹಿಡಿದು.
ಹೊಡಿಲಕ ತಿಂತಾವ್ ನೋಡು ನಿನ್.
ಮುಂದನ್.
ಕಾರ್ ಪಪ್ಪ ಹಿಂಗ್ ಯಾರ್ ಹಿಡ್ಕೊಂಡ್ ಕುಯ್ದಾರ.
ಮುಂದನ್ ಬರ್ಕೋ.
ಕಾಕ ಸತ್ರ.
ಯಾನ್ ಹಾಕಿದ್ದಿ?
ಮಮ್ಮಿ ತಲಿ ಹೋಯ್ತು.
ಊಟ ಎಲ್ಲ ಮುಗಿಸಿ ನಾವು ಹಾಲ್ ಒಳಗೆ ಎಲ್ಲರೂ ಮಾತಾಡ್ಕೋತ ಕೂತಿದ್ದು. ಅಂಡ್ ಇಲ್ಲಿ ಕಣ್ಣಿಗೆ ಏನ್ ಹಾಕೊಂಡಾರಂದ್ರ ಮಮ್ಮಿ ಮೆಟಾಕ್ವಿಸ್ಟ್ ಅಂತ ಹೇಳಿ ಮೊನ್ನೆ ಅವ್ರೇನ್ ದಿಲ್ಲಿ ಮುಂಬೈ ಇವೆಂಟ್ ಹೋಗಿರ್ಲ, ಅವ್ರಿಗೆ ಗಿಫ್ಟ್ ಬಂದಿತ್ತು. ಇದನ್ನ ಹಾಕೊಂಡ್ಮೇಲೆ ನಾವು ಅಲ್ಲಿ ಇದೇವೇನೋ ಹಂಗ ಫೀಲ್ ಕೊಡ್ತೈತಿ. ಹಿಂಗಾಗಿ ಮಮ್ಮಿ ಎಲ್ಲ ಫುಲ್ ಗಾಬರಿ ಆಗಾಕತ್ತಿದ್ರು, ಅಂಜಾಕತ್ತಿದ್ರು. ಅಂಡ್ ವ್ಯೂ ಅಂತೂ ಮಸ್ತ್ ಇತ್ತು. ಹಿಂಗ ಟೈಮ್ ಸ್ಪೆಂಡ್ ಮಾಡಾಕತ್ತಿದ್ದು ಎಲ್ಲಾರು. ಇವತ್ತಿನ ಲಾಗ್ ಇಲ್ಲೇ ಎಂಡ್ ಮಾಡತ್ತೀನಿ. ನನ್ನ ಲಾಗ್ ನಿಮ್ಗೆ ಇಷ್ಟ ಆಗಾಕತ್ತಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡ್ರಿ. ಆ್ಯಂಡ್ ನಿಮ್ಮ ಫ್ರೆಂಡ್ ಜೊತೆ ಕೂಡ ಶೇರ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡೋಲ್ಲ ನೋಡಾಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ. ನಾಳೆ ಸಿಗ್ತೀನಿ ರೀ ಇನ್ನೊಂದು ಹೊಸ ಇಂಟ್ರೆಸ್ಟಿಂಗ್ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ನಮಸ್ಕಾರ.